Chinnu Sudha ಅಂತ. ಸೊ ನಾನು ಇವತ್ತು ಏನಕ್ಕೆ ಬಂದಿದ್ದೀನಿ ಅಂತ ಅಂದರೆ, ನಮ್ಮೂರಲ್ಲಿ ಚಂಡಿಕಾ ಹೋಮ ಮಾಡ್ತಾರೆ. ದೇವರಿಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಮಾಡ್ತಾರೆ, ಏನು ಎತ್ತ, ಆಮೇಲೆ ಹೋಯ್ತಾ ಹೋಯ್ತಾ ಏನು, ಸೊ ಅದು ಕ್ಲಿಪ್ಪಿಂಗ್ ಹಾಕ್ತೀನಿ. ಸೊ ನನ್ನ ಪ್ರಿಪರೇಷನ್ ಹೇಗಿರುತ್ತೆ, ಹೆಂಗಿರುತ್ತೆ, ಸೊ ಪ್ರತಿ ಒಂದು ನನ್ನ ಹತ್ರ ಎಷ್ಟು ವೀಡಿಯೋಸ್ ಕ್ಲಿಪ್ಪಿಂಗ್ ಇದೆಯೋ ಹ್ಯಾಡಿಂಗ್ ಮಾಡ್ತೀನಿ. ಸೊ ಎಡಿಟ್ ಮಾಡಿ ಹ್ಯಾಡಿಂಗ್ ಮಾಡ್ತೀನಿ. ಸೊ ಎಡಿಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ ಹಾಕ್ತೀನಿ. ಪ್ಲೀಸ್ ನಿಮಗೆ ಫುಲ್ ವೀಡಿಯೋ, ಲೆಂತ್ ವೀಡಿಯೋ, ನೀವು ನನ್ನ ವೀಡಿಯೋ ನೋಡಬೇಕು ಅಂತ ಅಂದರೆ ಯೂಟ್ಯೂಬ್ ಚಾನಲ್ಗೆ ಹೋಗಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಮಾಡೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಹೇಳಿ, ತಿದ್ಕೊತೀನಿ. ಸೊ ಬನ್ನಿ ನೋಡೋಣ, ನಾನು ಏನೇನು ಹಾಕ್ತೀನಿ ಪ್ರತಿ ಒಂದು ಕೂಡ ಅಪ್ಡೇಟ್ ಕೊಡ್ತೀನಿ. ಪ್ಲೀಸ್ ಯಾರು ಹೋಗಿ, ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಇವಾಗ ಲಿಂಕ್ ಅಪ್ಲೋಡ್ ಮಾಡಿ, ಲಿಂಕ್ ಬೇಕು ಅಂದರೆ ನನ್ನ ಪ್ರೊಫೈಲಲ್ಲೂ ಇರುತ್ತೆ. ಸೊ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದ್ರ ಕೆಳಗಡೆನೂ ಕೂಡ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ. ಪ್ಲೀಸ್ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸೊ ನನಗೆ ಯಾರ್ಯಾರು ಸಪೋರ್ಟ್ ಎಲ್ಲ ಮಾಡಿದಿರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಬನ್ನಿ, ಏನು ಅಂತ ಎಲ್ಲ ಹೇಳ್ತೀನಿ. ನಾನು ಯಾವ ಥರ ಪ್ರಿಪರೇಷನ್ ಐತೀನಿ, ಏನು ಎತ್ತ, ಮುಂದೆ ಒಂದೊಂದೇ ಕ್ಲಿಪ್ಪಿಂಗ್ ಮಾಡ್ತೀನಿ. ಜಾಸ್ತಿ ಏನು ವೀಡಿಯೋಸ್ ಏನು ನಾನು ತೊಗೊಂಡಿಲ್ಲ, ಇರೋಷ್ಟು ವೀಡಿಯೋಸ್ ಹಾಕ್ತೀನಿ, ಒಂದೆರಡು ಫೋಟೋ ಕ್ಲಿಪ್ಪಿಂಗ್ ಹಾಕ್ತೀನಿ. ಸೊ ಬನ್ನಿ ನೋಡ್ಕೊಂಬರೋಣ.
ಇವಾಗ ನಾನು ಗಂಗೆ ನೀರು ತರಬೇಕಾದ್ರೆ ಯಾವ ಸ್ಯಾರಿ ವೇರ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಅದಕ್ಕೆ ಕುಚ್ಚು ಹೊಸ ಸ್ಯಾರಿನೇ, ರೆಡಿಮೇಡ್ ಕುಚ್ಚೆ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಅದು ಹಾಕೊಂಡ್ಮೇಲೆ ಮುಂದೆ ಏನು ಅಂತ ತೋರಿಸ್ತಾ ಇದ್ದೀನಿ. ಸೊ ತೋರಿಸ್ತೀನಿ ಏನು ಕುಚ್ಚು ಹಾಕೊಂಡು, ಕುಚ್ಚು ಮುಗಿದ್ಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಕುಚ್ಚು ಇನ್ನೇನು ಫಿನಿಶ್ ಆಗ್ತಿದೆ. ನನಗೆ ಈ ಸ್ಯಾರಿ ಬಂದು ನನ್ನ ಶಿಕ್ಷಕರಾದ, ನನ್ನ ಗುರುಗಳಾದ ನನಗೆ ಕೊಡಿಸಿದ್ದು. ಸೊ ಆಗಲೇ ತುಂಬ ದಿನ ಆಗಿತ್ತು ಕೊಡಿಸಿ, ವೇರ್ ಮಾಡಿರಲಿಲ್ಲ. ಸೊ ಅದಕ್ಕೆ ಇದಕ್ಕೆ ವೇರ್ ಮಾಡೋಣ ಅಂತ ಹಂಗೆ ಮಾಡಿಕೊಂಡಿದ್ದೆ. ಸೊ ಅವರು ಕೂಡ ನನ್ನನ್ನು ಅಷ್ಟೇ ಇಷ್ಟಪಡ್ತಾರೆ, ನಾನು ಕೂಡ ಅಷ್ಟೇ ಅವ್ರನ್ನ ಇಷ್ಟಪಡ್ತೀನಿ. ಸೊ ನನ್ನ ಪ್ರೀತಿಯ ಗುರುಗಳು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಸೆವೆಂತಲ್ಲೆಲ್ಲ ಕನ್ನಡ ಟೀಚರಾಗಿ ವರ್ಕ್ ಮಾಡಿದರು. ಸೊ ನನಗೆ ಅವ್ರಿಗೆ ತುಂಬ thanks ಹೇಳಕ್ಕೆ ಬರ್ತೀನಿ.
ಸೊ ಇವಾಗ ಸ್ಯಾರಿ ಪಿನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ 5 ನಿಮಿಷಕ್ಕೆ ಕ್ವಿಕ್ಕಾಗಿ ರೆಡಿ ಆಗಿಬಿಡೋಣ, 4 ಓ ಕ್ಲಾಕ್ಗೆ ಏಳಬೇಕು, 3 ಓ ಕ್ಲಾಕ್ಗೆ ಎದ್ದು ಬೇಗ ರೆಡಿ ಆಗಬೇಕು ಅಂತ ಇವಾಗ ಸ್ಯಾರಿ ಪಿನ್ ಮಾಡಿ ಮಡಿಕೊಂಬಿಡ್ತೀನಿ.
ಇದೊಂದು ನನಗೆ ಕೊಟ್ಟಿದ್ದು.
ಸೊ ಅದೇ ಲೇಟ್ ಆಗೋದು ಎಲ್ಲರ್ಗೂ. ಸೊ ಅದಕ್ಕೆ ಅದನ್ನು ಪಿನ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ.
ಅಂದುಕೊಂಡಂಗೆಲ್ಲ ಜೀವನ ಸಾಗದು ಗೆಳೆಯ, ವಿಧಿಯ ಆಟ. ಬ್ರಹ್ಮಗೀಚಿದ ಬರಹಕ್ಕೆ ಮುಂದಾಲೋಚನೆಯೇ ಇಲ್ಲ.
ಫಿನಿಶ್ ಆಯಿತು. ಮಾರ್ನಿಂಗ್ ಬೇಗ 3:30ಗೆ ಎದ್ದು ನನಗೆ, ನಮ್ಮ ಅಣ್ಣಂಗೆ, ನಮ್ಮ ಮಮ್ಮಿಗೆ, ನಮ್ಮ ಡ್ಯಾಡಿಗೆ ಟೀ ಇಕ್ಕೊಂಡು ಕುಡ್ದು ಆಮೇಲೆ ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ದು. ಸೊ ಅದಕ್ಕೆ ಟೀ ಇಡ್ತಾಯಿದ್ದೀನಿ. ಮಾರ್ನಿಂಗು 3:30ಗೆ ಎದ್ದಿರೋದು. ಸೊ ಆಮೇಲೆ ಹೋದೋ, ಅಲ್ಲಿ ಗಂಗೆ ನೀರು ತರಕ್ಕೆ ಹೋಗ್ತಾರೆ ಎಲ್ಲ, ದೇವಸ್ಥಾನದಿಂದ ಬಾವಿ ಹತ್ರ ಹೋಗ್ತಾರೆ. ಆವಾಗ ಹೋದಾಗ 6 ಓ ಕ್ಲಾಕ್ಸು, 6:30ನೇನೋ ಅನಿಸುತ್ತೆ. ಸೊ ಆಗಿನ ನಾವು ಚಿಕ್ಕ ಹುಡುಗರು, ನಮ್ಮ ತಾತ ಅವ್ರ ತಾತನ ಕಾಲದಿಂದನೂ ಈ ಬಾವಿ ಇದೆ, ಈ ಬಾವಿಯಿಂದನೇ ಸೊ ಅದಕ್ಕೆ ನೀರು ತರೋದು. ಸೊ ಇದಕ್ಕೆ ತುಂಬ ಜನ ಹೆಣ್ಮಕ್ಳು ಬರ್ತಾರೆ.
ಸೊ ಇಲ್ಲಿಂದ ನೀರು ತೊಗೊಂಡು, ಗಂಗೆ ನೀರು ತೊಗೊಂಡೋಗಿ ಆ ದೇವರಿಗೆ ಅಭಿಷೇಕ ಮಾಡ್ತಾರೆ.
ಗಣ್ಣು ಇಲ್ಲಿ ಬೆಂದು ಬೇಯುತ್ತಿದೆ ನೋಡು ಹೆಣ್ಣು.
ಗಂಗಾಧರ ನಿನ್ನಯ ಶಿರದಲ್ಲಿ ಚಿಮ್ಮುವ ಜಲವೇ ಜಗದ ಪುಣ್ಯ ಪುಣ್ಯ.
ಓಹೋ ಭೂಷಣಕ್ಕೆ ಕೈಗೊಂದು ತಳುಕಿನ ಢಮರಿನ ಕಿರುಶೂಲ, ಅದ ನಂಬಿದೋನ ಮೈ ತುಂಬ ಸಾಲ.
ಗಂಗೆ ನೀರು ತಂದಮೇಲೆ ಸೊ ಅದಕ್ಕೆ ಅಭಿಷೇಕ ಮಾಡ್ತಾರೆ. ಕುಂಕುಮ, ಗಂಧ, ನಾವು ನೀರು ಏನು ತಂದಿರ್ತೀವಿ ಆ ಬಿಂದಿಗೆಗೆಲ್ಲ ಹಾಕ್ಬಿಟ್ಟು ಸೊ ಅದಕ್ಕೆ ಅಭಿಷೇಕ ಮಾಡ್ತಾರೆ. ಪ್ರತಿಯೊಂದು ಗಂಧದಿಂದ, ಅರಿಶಿನದಿಂದ ಪ್ರತಿಯೊಂದು ಫ್ರೂಟೇ ಆಗಿರ್ಬೋದು, ಬಾಳೆಹಣ್ಣು ಅದು ಇದು ಎಲ್ಲ ಇಟ್ಟು ಅದಕ್ಕೆ ಅಭಿಷೇಕ. ಎಷ್ಟು ಬಿಂದಿಗೆ ತೊಗೊಂಡೋಗಿರ್ತಾರೋ ಅಷ್ಟು ನೀರು ಹಾಕ್ತಾರೆ. ಸುಮ್ಮನೆ ಹಾಗೆ ಒಂದು ಎಲ್ಲ ಅದರದ್ದೆಲ್ಲ ಅಭಿಷೇಕ ಆದಮೇಲೆ ನಾವು ಆಚೆ ಬಂದಮೇಲೆ ಒಂದು ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡು, ಸೊ ನನ್ನ ಔಟ್ಫಿಟ್ ಈ ಥರ ಇತ್ತು. ಆಮೇಲೆ ಫುಲ್ ರೆಡಿ ಆದಮೇಲೆ ಈ ಥರ ಕಾಣಿಸುತ್ತೆ.
ಫೈನಲಲ್ಲಿ ಅಮ್ಮ ಯಾವ ಥರ ಕಾಣಿಸ್ತಾರೆ ಅದು ಫೋಟೋ ಕ್ಲಿಪ್ಪಿಂಗು ಹಾಕ್ತೀನಿ.
ಫೋಟೋನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ ಯಾವ ಥರ ಆಗಿತ್ತು ಅಂತ.
ಸೊ ಫೈನಲಲ್ಲಿ ನಮ್ಮ ದೇವಿನ ಯಾವ ಥರ ಅಲಂಕಾರ ಮಾಡಿದ್ರು, ಹೋಮ ಸ್ಟಾರ್ಟ್ ಮಾಡಿದ್ರು.
ಆಮೇಲೆ ನೆಕ್ಸ್ಟ್ ಹೋಮ ಎಲ್ಲ ಫಿನಿಶ್ ಆದಮೇಲೆ ಹೋಮ ಎಲ್ಲ ಮುಗಿದ್ಮೇಲೆ, ಹೋಮ ಎಲ್ಲ ಮುಗಿದ್ಮೇಲೆ ಊಟದ್ದು.
ಸೊ ಹೋಮನೂ ಕೂಡ ಚೆನ್ನಾಗಿ ಮಾಡಿದ್ರು. ಆಮೇಲೆ ಜನನೂ ಕೂಡ ಹಂಗೆ ಇದ್ದರು.
ಸೊ ಎಷ್ಟು ಜನ ಅಂದರೆ ತುಂಬ ಜನ ಬರ್ತಾರೆ.
ಯಾವಾಗಲೂ ಅಷ್ಟೇ ನಮ್ಮೂರಲ್ಲಿ ಏನೇನೋ ಒಂದು ಮಾಡ್ತೀವಿ ಅಂದರೆ ಜನ ಕೂಡ ಇರ್ತಾರೆ. ಅದರಿಂದ ಶ್ರಮ ಪಟ್ಟಿರೋರು ಕೂಡ ತುಂಬ ಶ್ರಮ ಪಡ್ತಾರೆ.
ಸೊ ಅಕ್ಕಪಕ್ಕ ಗ್ರಾಮಸ್ಥರು, ನಮ್ಮೂರು ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ಆ್ಯಡ್ ಆಗ್ತಾರೆ.
ಸೊ ಎಲ್ಲರೂ ಕೂಡ ಹಂಗೆ ನಿಂತ್ಕೊಂಡು ಮಾಡ್ತಾರೆ.
ಸೊ ಎಲ್ಲ ಮುಗಿದ್ಮೇಲೆ ಆಮೇಲೆ ಡಿನ್ನರು.
ಆಮೇಲೆ ಹೋಮ ಎಲ್ಲ ಮುಗೀತು. ಹೋಮ ಮುಗಿದ್ಮೇಲೆ ಅಮ್ಮನವ್ರಿಗೂ ಪೂಜೆ 12:30ಗೇನೋ ಆಗುತ್ತು.
ಸೊ ಫೈನಲ್ ಯಾವ ಥರ ಇರುತ್ತೆ ಅಂದರೆ ಫೈನಲಲ್ಲಿ ಹೆಂಗೆ ಕಾಣಿಸ್ತಾರೆ ಸೊ
ಆಮೇಲೆ ಪ್ರಸಾದ ಕೊಡ್ತಾರೆ.
ಗರ್ಭದ
ಫೈನಲಲ್ಲಿ
ಅಮ್ಮನವರು ಫೈನಲ್
ಗುಡಿಯಲ್ಲಿ ಭಗವಂತ
ಸೊ
ನಮ್ಮೂರು ಮಾರಮ್ಮ
ತಾನೇ ಕುಳಿತ ಸ್ವಾರ್ಥಿ
ಯಾವಾಗಲೂ ಅಷ್ಟೇ ನಮ್ಮೂರು ಮಾರಮ್ಮ ಮಾತ್ರ
ಅಲಂಕಾರ ಅಂತೂ ಯಾವತ್ತೂ ಕಮ್ಮಿ ಇಲ್ಲ,
ಕಣು.
ಹೆಂಗೆ ರೆಡಿ ಮಾಡ್ತಾರೆ ಅಂದರೆ ಸೊ ಈ ಥರ ರೆಡಿ ಮಾಡ್ತಾರೆ.
ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಬಟ್ ತುಂಬ
ತಾಯಿಯು ಗರ್ಭವ ಕಂದನಿಗೆ
ಸೊ ಅದಕ್ಕೆ ಸಪೋರ್ಟು ಕೂಡ ಎಲ್ಲರೂ ಹಂಗೆ ಮಾಡ್ತಾರೆ.
ಸೊ
ಮೀಸಲು
ಸೊ ನಮ್ಮೂರು
ಫೈನಲಿ
ಇಡುವ
ಗ್ರಾಮಸ್ಥರೇ ಆಗಿರ್ಬೋದು,
ಈ ಥರ ರೆಡಿ ಮಾಡಿದ್ರು.
ನಿಸ್ವಾರ್ಥಿ ಕಣು.
ಪ್ರತಿಯೊಬ್ಬರು ಆಗಿರ್ಬೋದು, ಎಲ್ಲ ಶ್ರಮ ಪಡ್ತಾರಲ್ಲ.
ಹೋಮ ಎಲ್ಲ ಪ್ರತಿಯೊಂದು ಚೆನ್ನಾಗಾಯಿತು.
ಸೊ ಅದಕ್ಕೆ ಏನು ಹೇಳಿದ್ರು ಸಾಲದು.
ಸೊ ನನ್ನ ಹತ್ರ ಇದ್ದಿದ್ದು ಇಷ್ಟೇ ಕ್ಲಿಪ್ಪಿಂಗು ನಾನು ಹಾಕಿರೋದು. ಸೊ ಅಷ್ಟೇ ಕ್ಲಿಪ್ಪಿಂಗು.
ಸೊ ಅದು ನಾವು ಹೇಳ್ತೀವಿ ರೆಡಿ ಏನೋ ಚೆನ್ನಾಗಿ ಮಾಡೋರೆ ಅಂತ, ಬಟ್ ಅಲ್ಲಿ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ.
ಫೈನಲ್ ಎಲ್ಲ ಬರಬೇಕಾದ್ರೆ ಒಂದು ಗ್ರೂಪ್ ಫೋಟೋಸು, ನಮ್ಮದೊಂದು ಫೋಟೋಸು ತೊಗೊಂಡು ಅದೊಂದು ಮೆಮೊರೀಸ್ ಆಗಿರ್ತೈತಲ್ಲ, ಈ ಟೈಮಲ್ಲಿ ಹಿಂಗೆ ಹೋಗಿದ್ದು ಅಂತ.
ಸೊ ಎಲ್ಲ ಫೈನಲ್ ಆಯಿತು. ಫೈನಲ್ ಒಂದು ಗ್ರೂಪ್ ಫೋಟೋ ತೊಗೊಂಡು ಅಷ್ಟೇ, ಫೈನಲ್ ಮುಗೀತು.
ಸೊ ಅದು ಫೈನಲ್ ಮುಗೀತು.